Om shanti. ವಾಣಿ ಡೇಟು 28-6-2025. ಮುಖ್ಯ ತತ್ವ: ನಿತ್ಯ ರಾತ್ರಿ ಆತ್ಮ ಪರಿಶೀಲನೆ ಅವಶ್ಯ. ಬಾಪ್ದಾದ ಹೇಳಿಕೆ: ಮಕ್ಕಳೇ, ಪ್ರತಿದಿನ ರಾತ್ರಿ ಮಲಗುವ ಮೊದಲು ನಿಮ್ಮ ದಿನದ ಚಾರ್ಟು ನೋಡಿಕೊಳ್ಳಿ. ಯಾರಿಗಾದರೂ ದುಃಖ ಕೊಟ್ಟಿದ್ದೀರಾ? ತಂದೆ ನೆನಪಿನಲ್ಲಿ ಎಷ್ಟು ಕಾಲ ಇದ್ದೀರಿ? ಪ್ರಶ್ನೆ: ಮಹಾನ್ ಭಾಗ್ಯಶಾಲಿ ಮಕ್ಕಳಲ್ಲಿ ಏನು ಸಾಹಸವಿದೆ? ಉತ್ತರ: ಅವರು ಸ್ತ್ರೀ ಪುರುಷ ಎಂಬ ಭಾವನೆಗೆ ಬದಲಾಗದೆ ಆತ್ಮಭಾವದಲ್ಲಿ ಸಹೋದರ ಸಹೋದರಿ ಎಂದು ನೋಡುತ್ತಾರೆ. ಪಕ್ಕಾ ನಿಶ್ಚಯ ಬುದ್ಧಿಯುಳ್ಳವರು ನಾನು ಆತ್ಮ, ಇವನು ಇವಳು ಸಹ ಆತ್ಮ ಎಂಬ ದೃಷ್ಟಿಕೋನದಿಂದ ಬದುಕುತ್ತಾರೆ. ಮೌಲ್ಯಪೂರ್ಣ ತತ್ವಗಳು ಅಂದರೆ ಮೇನ್ ಥಾಲಿ. ಆತ್ಮ ಪರಿಶೀಲನೆ ನಿತ್ಯ ವಿರೂಪದ ಹಾದಿ. ದಿನದ ಅಂತ್ಯದಲ್ಲಿ ನಾನು ಯಾರಿಗೆ ದುಃಖ ಕೊಟ್ಟೇನೆ ಎಂದು ಪರಿಶೀಲನೆ. ತಂದೆಯ ನೆನಪಿನಲ್ಲಿ ಎಷ್ಟು ಸಮಯ ಇದ್ದೆ ಅನ್ನೋದನ್ನು ಲೆಕ್ಕವಿಡಿ. ಎರಡನೇದು, ಆತ್ಮದೃಷ್ಟಿಯಿಂದ ಸಂಬಂಧಗಳು. ನಾನು ವಿದ್ಯಾರ್ಥಿ, ಇವನು ಸಹ ವಿದ್ಯಾರ್ಥಿ ಎಂದು ನೋಡಿದಾಗಲೇ ಸೋದರತ್ವ ಬಲವಾಗುತ್ತದೆ. ಸ್ತ್ರೀ ಪುರುಷ ದೇಹದ ಭಾವನೆ ಇಲ್ಲದೆ ಜೀವನವೇ ದೇವತೆ ಸಮಾನ ಬದುಕು. ಮೂರನೇದು, ನೆನಪು ವಿಕರ್ಮ ವಿನಾಶದ ಮಾಂತ್ರಿಕ ಮಾರ್ಗ. ಬಾಬಾ ಬಾಬಾ ಎನ್ನುತ್ತಾ ಇರಬೇಕು. ಸ್ಮಶಾನದಂತಹ ಹಳೆಯ ಪ್ರಪಂಚದ ವೈರಾಗ್ಯ, ಮನಸ್ಸು ತಂದೆಯ ಕಡೆ ಇರಲಿ. ಉದಾಹರಣೆ ರೂಪದಲ್ಲಿ ನೈತಿಕ ಕಥೆ. ಆತ್ಮದೃಷ್ಟಿಯ ಬಂಧುಗಳು. ವಿದ್ಯಾ ಎಂಬ ಒಬ್ಬ ಬೆಡ್ ಸೈಡ್ ನರ್ಸ್ ರೋಗಿಯ ಬೆಡ್ ಬಳಿ ಕೆಲಸ ಮಾಡುತ್ತಿದ್ದಳು. ಆ ರೋಗಿಯು ಕೋಪಿಷ್ಟ, ಕಿರಿಕಿರಿ ವ್ಯಕ್ತಿದವನು. ಆದರೂ ವಿದ್ಯಾ ಅವನೊಂದಿಗೆ ತುಂಬ ಪ್ರೀತಿಯಿಂದ, ಶಾಂತಿಯಿಂದ ವರ್ತಿಸುತ್ತಿದ್ದಳು. ಒಂದು ದಿನ ಸಹೋದ್ಯೋಗಿ ಕೇಳಿದರು, ನೀನೇಕೆ ಈ ದುರ್ದೈವ ವ್ಯವಸ್ಥೆ ಸಹಿಸುತ್ತೀಯೇ? ಯಾಕೆ ಕೋಪಗೊಂಡು ಉತ್ತರ ಕೊಡಲ್ಲ? ವಿದ್ಯಾ ನಗುತ್ತಾ ಹೇಳಿದಳು, ಅವನು ಆತ್ಮ, ತಮೋಗುಣದ ಪಾತ್ರವನ್ನೇ ಅಭಿನಯಿಸುತ್ತಿದ್ದಾನೆ. ನಾನು ಸಹ ಆತ್ಮ. ಆತ್ಮಗಳ ನಡುವೆ ಸಂಬಂಧದಲ್ಲಿ ದ್ವೇಷಕ್ಕೆ ಸ್ಥಳವಿಲ್ಲ. ಪಾಠ: ಆತ್ಮದೃಷ್ಟಿಯಿಂದ ನೋಡಿದಾಗ ನಾವು ಯಾರನ್ನೂ ದ್ವೇಷಿಸಲು ಸಾಧ್ಯವಿಲ್ಲ. ಎಲ್ಲ ಸಂಬಂಧ ಶುದ್ಧವಾಗುತ್ತದೆ. ನೆನಪಿನಲ್ಲಿ ಇರಿಸಿಕೊಳ್ಳುವ ಮಾತುಗಳು. ಬಾಬಾ ಎಂಬ ಶಬ್ದ ನಿಮಗೆ ಒಳಗಿಂದ ಹೊರಗೆ ಬರುತ್ತಿರಲಿ. ಮೂರನೇ ನೇತ್ರದಿಂದ ಅಂದರೆ ಆತ್ಮಿಕ ದೃಷ್ಟಿಯಿಂದ ಎಲ್ಲ ಸಂಬಂಧಗಳನ್ನು ನೋಡಿ. ಇಂದು ತಂದೆಯ ವರದಾನ: ಅಮೂಲ್ಯ ರತ್ನ ಭವ. ಸಂಗಮಯುಗದ ಪ್ರತಿ ಸೆಕೆಂಡ್ ಬಹುಮೂಲ್ಯ. ಪ್ರತಿ ಸಂಕಲ್ಪವನ್ನು ಸದ್ಭಾವನೆ ಹಾಗೂ ಸ್ಮೃತಿ ಪೂರಿತವಾಗಿ ಉಪಯೋಗಿಸಿ ನೀವು ಅಮೂಲ್ಯ ರತ್ನರಾಗುತ್ತೀರಿ. ಸ್ಲೋಗನ್: ಯಾರು ಸದಾ ಯೋಗಯುಕ್ತರಾಗಿರುತ್ತಾರೆ ಅವರೇ ಸಹಯೋಗದಿಂದ ವಿಜಯಿಗಳಾಗುತ್ತಾರೆ. ಧ್ಯಾನ ಸೂತ್ರಗಳು. ಈ ಪ್ರಪಂಚ ಸ್ಮಶಾನ, ನಾನು ಆತ್ಮ, ಬಾಬಾರ ಮಡಿಲು ನನ್ನ ಮನೆ.
ನಾನು ಈ ಶರೀರವನ್ನು ಕೇವಲ ಪಾತ್ರ ಅಭಿನಯಿಸಲು ಬಳಸುತ್ತಿದ್ದೇನೆ. ಆಕರ್ಷಕ ಮನನ, ಕ್ರಿಯೇಟಿವ್ ಮೆಮೊರಿ ಟಿಪ್ಸ್. ಮಂತ್ರ: ಮನ್ಮನಾಭವ, ನನ್ನ ಮನಸ್ಸು ತಂದೆಯಲ್ಲಿ ಸೇರಲಿ. ದೃಷ್ಟಾಂತ: ಬೆಳಿಗ್ಗೆ ಹೂ ತರಲು ಹೋಗುವಷ್ಟು ನಿಶ್ಚಿತವಾಗಿರಲಿ ಬಾಬಾ ನೆನಪು. ಬೇರೆ ಯಾವುದೇ ಬುದ್ಧಿಜೀವಿಗಳ ಪಾಠವಲ್ಲ ಇದು, ಈಶ್ವರೀಯ ಪಾಠಶಾಲೆ. ಇಲ್ಲಿ ಓದಿ, ಧ್ಯಾನಿಸಿ, ಧಾರಣೆ ಮಾಡಿ ಮತ್ತು ಬದುಕನ್ನು ವಜ್ರ ಸಮಾನವಾಗಿಸಿ. Om shanti.